ವೀಕ್ಷಕರೇ ನಮಸ್ಕಾರ. ನಾನು ಹೇಳುವ ಈ ಸ್ಥಳವು ದೇಶದ ನಾನಾ ಕಡೆಯಿಂದ ಮಾತ್ರವಲ್ಲದೆ ಪ್ರಪಂಚದ ಮೂಲೆ ಮೂಲೆಗಳಿಂದ ಪ್ರವಾಸಿಗರನ್ನ ಆಕರ್ಷಿಸುವಂತಹ ಸ್ಥಳ. ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಗೊಂಡಂತಹ ಕರ್ನಾಟಕದ ಹೆಮ್ಮೆಯ ಮೊದಲ ಸ್ಥಳ ಕೂಡ ಇದಾಗಿದೆ. ರಾಮಾಯಣ ಯುಗದಲ್ಲಿ ಕಿಷ್ಕಿಂದ ಎಂದು ಕರೆಯಲ್ಪಡುವಂತಹ ಈ ಸ್ಥಳವು ತುಂಗಭದ್ರಾ ನದಿಯ ದಡದ ಮೇಲಿರುವಂತಹ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ, ಅದುವೇ ಹಂಪಿ. ಹಂಪಿಯ ಬಗೆಗಿನ ಒಂದಿಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಪುರಾಣ ಕಾಲದಲ್ಲಿ ಹನುಮನಿಗೆ ಜನ್ಮ ಕೊಟ್ಟಂತಹ ಸ್ಥಳ, ಹಿಂದೂ ಧರ್ಮದ ಪುನರುತ್ಥಾನಕ್ಕೆ ತಲೆ ಎತ್ತಿ ನಿಂತಹ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಅದುವೇ ಹಂಪಿ. ಇಲ್ಲಿನ ಒಂದೊಂದು ಕೆತ್ತನೆಯೂ ಕೂಡ ಒಂದೊಂದು ರೀತಿಯ ಇತಿಹಾಸವನ್ನ ತಿಳಿಸುತ್ತೆ. ಹಂಪಿ ಅಂದಾಕ್ಷಣ ಮೊದಲಿಗೆ ನಿಮ್ಗೆಲ್ಲ ನೆನಪಿಗೆ ಬರೋದು ಅಲ್ಲಿನ ಮುಖ್ಯ ಆಕರ್ಷಣೆ, ಅದು ವಿರೂಪಾಕ್ಷ ದೇವಾಲಯ. ಶಿವ ಹಾಗೂ ಅವನ ಸಂಗಾತಿ ದೇವತೆಯಾದ ಪಂಪಾಳಿಗೆ ಸಮರ್ಪಿತವಾದಂಥ ಈ ದೇವಸ್ಥಾನವನ್ನ 9 ಹಾಗೂ 11ನೇ ಶತಮಾನಗಳ ಮಧ್ಯದಲ್ಲಿ ನಿರ್ಮಿಸಲಾಗಿದೆ. 50 ಮೀಟರ್ನಷ್ಟು ಎತ್ತರದ ಗೋಪುರವನ್ನ ಹೊಂದಿರುವ ಈ ದೇವಾಲಯವು ತುಂಗಭದ್ರಾ ನದಿಯ ದಕ್ಷಿಣ ದಡದಲ್ಲಿರುವಂತಹ ಹೇಮಕೂಟ ಎಂಬ ಬೆಟ್ಟದ ಕೆಳಭಾಗದಲ್ಲಿದೆ. ಕೃಷ್ಣದೇವರಾಯನು ವಿರೂಪಾಕ್ಷ ದೇವಾಲಯದ ರಂಗಮಂಟಪವನ್ನ ನಿರ್ಮಿಸಿದ್ದು, ಇದು ವಿಜಯನಗರದ ವಾಸ್ತುಶಿಲ್ಪವನ್ನ ಸೂಚಿಸುತ್ತೆ. ನೀವು ಹಂಪಿಗೆ ಹೋದಲ್ಲಿ ಈ ವಾಸ್ತುಶಿಲ್ಪದ ಕೆತ್ತನೆಯನ್ನ ಕಾಣಬಹುದು. ವಿಜಯನಗರ ಕಾಲದಲ್ಲಿ ಹಂಪಿಯು ಕೋಟೆಯಂತಿದ್ದ ನಗರವಾಗಿ ಕಂಗೊಳಿಸುತ್ತಿತ್ತು. ರಸ್ತೆಯ ಬೀದಿ ಬೀದಿಗಳಲ್ಲಿ ಸೇರುಗಳಲ್ಲಿ ಚಿನ್ನಗಳನ್ನ ಮಾರಾಟ ಮಾಡಲಾಗ್ತಾ ಇತ್ತು. ಆಗಿನ ಕಾಲದಲ್ಲಿ ಪ್ರಪಂಚದಲ್ಲೇ ಶ್ರೀಮಂತ ನಗರವೆಂದು ಕಂಗೊಳಿಸುತ್ತಿದ್ದಂಥ ಹಂಪಿಯು ತುಂಗಭದ್ರಾ ನದಿ ಬಳಿಯ ಸಮೃದ್ಧ ಶ್ರೀಮಂತ ಭವ್ಯ ನಗರವಾಗಿ ಹಲವಾರು ದೇವಾಲಯಗಳು, ವ್ಯಾಪಾರ ಮಾರುಕಟ್ಟೆಗಳನ್ನು ಕೂಡ ರಾಜ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಅಭಿವೃದ್ಧಿ ಹೊಂದಿತ್ತು. ಹಂಪಿಗೆ ನೀವು ತೆರಳಿದ್ರೆ ಇಂದಿಗೂ ಕೂಡ ವಿಜಯವಿಠ್ಠಲ ದೇವಸ್ಥಾನ, ಕಲ್ಲಿನ ರಥ, ಉಗ್ರ ನರಸಿಂಹ, ಶಿವ ದೇವಾಲಯ, ಆನೆಗಳ ಲಾಯಗಳು, ಲೋಟಸ್ ಮಹಲ್, ಮಾತುಂಗ ಬೆಟ್ಟ, ತುಂಗಭದ್ರಾ ನದಿ, ರಾಣಿಯ ಸ್ನಾನಗೃಹ, ಹಂಪಿ ಬಜಾರ್ ಇಂತಹ ಅನೇಕ ಇತಿಹಾಸಭರಿತ ವಿಜಯನಗರ ಕಾಲದಲ್ಲಿ ಮಾನವ ನಿರ್ಮಿತ ಸ್ಥಳಗಳನ್ನ ಇಂದಿಗೂ ನಾವು ಕಾಣಬಹುದು. ವಿಜಯನಗರ ಸಾಮ್ರಾಜ್ಯವನ್ನ ಮುಸ್ಲಿಂ ಸುಲ್ತಾನರು 1565ರಲ್ಲಿ ವಶಪಡಿಸಿಕೊಳ್ತಾರೆ. ಅಷ್ಟೇ ಅಲ್ಲದೆ ಶ್ರೀಮಂತ ನಗರವಾಗಿದ್ದ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿಯನ್ನ ಲೂಟಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿನ ಚಿನ್ನಾಭರಣ ಹಾಗೂ ವಿಜಯನಗರ ಸಾಮ್ರಾಜ್ಯದ ಇನ್ನಿತರ ನೆನಪುಗಳನ್ನ ನಾಶಗೊಳಿಸಿ ಬಿಡ್ತಾರೆ. ಇಂದು ನಾವು ಹಂಪಿಯಲ್ಲಿ ಕಾಣುವ ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪದ ಸಣ್ಣ ಸಣ್ಣ ಕುರುಹುಗಳು ಮಾತ್ರ ಉಳಿದುಕೊಂಡಿವೆ. ವಿಜಯನಗರ ಸಾಮ್ರಾಜ್ಯದ ತುಳುವ ಸಂತತಿಯ ಅರಸ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಹಂಪಿಯು ಹಾಗೂ ತನ್ನ ರಾಜ್ಯವನ್ನ ಪ್ರಪಂಚದಾದ್ಯಂತ ಬೇರೆ ರಾಜವಂಶಗಳು ತಲೆ ಎತ್ತಿ ನೋಡುವಂತೆ ಮಾಡಿದಂತಹ ಮಹಾನ್ ಅರಸ ಈತ. ವೀಕ್ಷಕರೇ, ಇದಿಷ್ಟು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿ ಬಗ್ಗಿನ ಒಂದಿಷ್ಟು ಮಾಹಿತಿಯಾಗಿತ್ತು. ಮತ್ತೆ ಸಿಗೋಣ.